ಈಗ ನೆಕ್ಸ್ಟ್ ಏಪ್ರಿಲ್.
ಪಾಂಡವಪುರ ಪಟ್ಟಣದಲ್ಲಿರುವ ಚಾಮುಂಡೇಶ್ವರಿ ವಿದ್ಯುತ್ ಸರಬರಾಜು ನಿಗಮದ ಕಾರ್ಯನಿರ್ವಾಹಕ ಇಂಜಿನಿಯರ್ ಕಚೇರಿಗೆ ಶಾಸಕ ದರ್ಶನ್ ಪುಟ್ಟಣ್ಣಯ್ಯ ಭೇಟಿ ನೀಡಿ ವಿದ್ಯುತ್ ಹಾಗೂ ಟಿಸಿ ಅಳವಡಿಸುವ ಸಮಸ್ಯೆ ಸೇರಿದಂತೆ ಅನೇಕ ಸಮಸ್ಯೆಗಳ ಬಗ್ಗೆ ಚರ್ಚೆ ನಡೆಸಿ
ಏನು ಎಲ್ಲ ಹೇಳ್ತೀರಿ.
ಪರ್ಮನೆಂಟ್ ಅಂದ್ರೆ ಸರ್, ಅದೇನಾಗುತ್ತೆ ಪರ್ಮನೆಂಟ್
ಕುಡಿಯುವ ನೀರಿಗೆ ಎಲ್ಲಿಯೂ ತೊಂದರೆ ಆಗದಂತೆ ಗಮನಹರಿಸಬೇಕು ಎಂದು ಇಂಜಿನಿಯರ್ಗಳಿಗೆ ಸೂಚಿಸಿ ಎಚ್ಚರಿಸಿದರು.
ಪ್ರಾಸೆಸ್ ಬಿಟ್ಕೊಂಡು ಮಾತಾಡಿ ಮೇಡಮ್. ಈಗ ಸರ್ಕಾರದಿಂದ ಏನ್ ಹೇಳ್ತಾರೆ ಅದನ್ನ ಮಾಡ್ತೀರಿ.
ಕಾರ್ಯನಿರ್ವಾಹಕ ಇಂಜಿನಿಯರ್ ವಿನುತಾ,
ಅದೇ ಸರ್,
ಬಿಟ್ಕೊಂಡು ಮಾತಾಡಿ.
ಸಹಾಯಕ ಕಾರ್ಯನಿರ್ವಾಹಕ ಇಂಜಿನಿಯರ್ ರವಿಕುಮಾರ್, ಸಹಾಯಕ ಇಂಜಿನಿಯರ್ ಸುಷ್ಮಾ, ರೂಪಿಣಿ ಹಾಗೂ ಕಿರಿಯ
ರೆಗ್ಯುಲರ್ ಇಲ್ಲ ಅಂದ್ರೆ ಸಿಗ್ತಾರೆ. ಸರ್, ಅವಾಗ ಡಿಲೇ ಇರುತ್ತೆ ಸರ್. ನಾವು ಇಮಿಡಿಯೇಟ್.
ಇವಾಗ
ಇಂಜಿನಿಯರ್ಗಳ ಜೊತೆ ಶಾಸಕ ದರ್ಶನ್ ಪುಟ್ಟಣ್ಣಯ್ಯ ಅವರು ಸಮಸ್ಯೆಗಳ ಬಗ್ಗೆ ಕೆಲ ಕಾಲ ಚರ್ಚೆ ನಡೆಸಿದರು.
ನೀವು ಕೂತ್ಕೊಳ್ಳೋಕ್ಕಾಗಲ್ಲ. ಇಲ್ಲಿ ಬಂದು ಸ್ಟ್ರೈಕ್
ಪಾಂಡವಪುರ ತಾಲೂಕಿನಲ್ಲಿ ಅನಧಿಕೃತ ಟಿಸಿ ಎಷ್ಟಿದೆ, ಆರ್ಆರ್ ನಂಬರ್ ಇಲ್ಲದ ಸಂಖ್ಯೆ ಎಷ್ಟಿದೆ ಎಂದು ಮಾಹಿತಿ ಕೊಡಿ.
ಈಗಾಗಲೇ
ಟಿಸಿ ಓವರ್ಲೋಡ್ ಆಗದಂತೆ ಮುಂಜಾಗೃತವಾಗಿ ಏನು ಮಾಡಬೇಕೆಂದು ಏಕೆ ಕೆಲಸ ಮಾಡುತ್ತಿಲ್ಲ? ಪಾಂಡವಪುರಕ್ಕೆ ಇಲಾಖೆಯಿಂದ ಎಷ್ಟು ಬಜೆಟ್ ಬಂದಿದೆ ಎಂದು ಪಟ್ಟಿ ಯಾಕೆ ಕೊಟ್ಟಿಲ್ಲ? ನಾನು ಕಚೇರಿಗೆ ಬಂದು ಎಲ್ಲರನ್ನೂ ಪ್ರಶ್ನಿಸಿ ಮಾಹಿತಿ ಪಡೆದುಕೊಂಡು ಕೇಳಬೇಕಾ? ನೀವೆಲ್ಲ ಏನ್ರಿ ಮಾಡ್ತಿದ್ದೀರಾ ಎಂದು ಅಧಿಕಾರಿಗಳಿಗೆ ಸಿಟ್ಟಿನಿಂದ ಎಚ್ಚರಿಸಿದ ಪ್ರಸಂಗ ನಡೆಯಿತು.
ಏನ್ ಲೀಗಲಿ ಏನು ಸರ್ಕಾರದ ನಿಯಮ, ನೀವು ಯಾರು ರೆಸ್ಪಾನ್ಸಿಬಿಲಿಟಿ ಲಿಸ್ಟ್ ಅಲ್ಲಿ ಕೆಲಸ ಆಗಕ್ಕೆ?
ನಾವು ಸೆಕ್ಷನ್ ಆಫೀಸರ್ ಸರ್.
ಮತ್ತೆ ನಿಮ್ ಡಿಪಾರ್ಟ್ಮೆಂಟ್ ರೆಸ್ಪಾನ್ಸಿಬಲ್ ಅಷ್ಟೇ ಬೇಕಾಗಿತ್ತು. ಕೆಲಸ ಆಗೈತೆ ಇಲ್ಲ, ಎರಡೇ ಆನ್ಸರ್ ನಮ್ಗೆ ಬೇಕಾಗಿ, ಎರಡರ ಒಂದು ಆನ್ಸರ್. ಎಲ್ಲಾ ಕೆಲಸ ನಿಲ್ಸ್ಕೊಂಡು ಕೆಲಸ ಮಾಡಿ ಅಂತ ನೀವು ಎಲ್ರು ಹೇಳ್ತೀರ ಮೇಡಮ್? ಇನ್ನೂ ಕೂತ್ಕೊಂಡು ಲಿಸ್ಟೇ ನೋಡಿಲ್ಲ ಅಂತ ಹೇಳಿದ್ರೆ ಈ ಅವ್ರಿಗೆ ಹಾಕಿದ್ರೆ ಯಾರು ಸೆಕ್ಷನ್ ಆಫೀಸರ್ ನೀವು ಲಿಸ್ಟೇ ನೋಡಿಲ್ಲ. ನಿಮ್ ಗ್ರೂಪ್ ಅಲ್ಲಿ ಹಾಕಿದ್ರು ಇಬ್ರು ಫೋನ್ ನಾನು ಮೇಲ್ಕೋಟೆ ಹೇಳಿ.
ಅದೇ ಫೋನ್ ಪಿಕ್ ಮಾಡ್ತಾ ಇಲ್ಲ, ಇಂಟ್ರಪ್ಷನ್ ಆಗ್ತಿದೆ ವಾಟರ್ ಸಪ್ಲೈ ಎ ಡಬ್ಲ್ಯೂ.
ಮೇಲ್ಕೋಟೆಗೆ ಯಾಕೆ ಫೋನ್ಗೆ ಅಟೆಂಡ್ ಮಾಡಿಲ್ಲ ಅಂತ ಕಂಪ್ಲೇಂಟ್ ಮಾಡ್ತಾ? ಬರೀ ಒಂಬತ್ತು ಇಶ್ಯೂಸ್ ಕೊಟ್ಟಿದ್ದೀನಿ. ನಂಬರ್ ಒನ್ ಬರೀ ಏನ್ ಹೇಳಿದೆ ಹೇಳೋಗೆ, ಎಲ್ಲಾ ಕೆಲಸ ನಿಲ್ಸ್ಬಿಟ್ಟು ಮಾಡಿ ಅಂತ ಇಡೀ ಡಿಪಾರ್ಟ್ಮೆಂಟ್ಗೆ. ಇನ್ನೂ ಏನ್ ಡೀಟೇಲ್ಸ್ ಐತೆ ಅಂತಾನೆ ತಿಳ್ಕೊಂಡಿಲ್ಲ ಯಾರುವೆ. ಅದನ್ನ ಯಾವುದೇ ಇಂಟ್ರಪ್ಷನ್ ಮಾಡಿದಂಗೆ ನೀವು ಕ್ಲಿಯರ್ ಮಾಡ್ಕೊತೀರೋ ಅದ್ ಬೇಡ, ನಮ್ಗೆ ಬೇಕಿಲ್ಲ. ಇದನ್ನ ಒಂದ್ ಸತಿ ನಿಲ್ಬಾರ್ದು. ನೀವು ಚಿಕ್ಕಗೋಗ್ನಲ್ಲಿ ಇಮಿಡಿಯೇಟ್ ಆಗಿ ಇವತ್ತು ಪಿ ಸಿ ಹಾಕ್ಬೇಕು, ಹಾಕಿಸ್ಬೇಕು. ನೀವು ತಗೊಂಡೋಗಿ ಹಾಕ್ಸ್ರಿ. ಆಮೇಲೆ ನಿಮ್ಗೆ ಬೇಕಾದ್ರೆ ನಿಮ್ಗೆ ಏನ್ ಹಾಕ್ಬೋದು. ಅವ್ರು ದುಡ್ಡು ಕೊಡ್ತೀವಿ ಅಂತ ಹೇಳಿದ್ರೆ, ಎಲ್ಲ ಮಾಡ್ತೀವಿ ಅಂತ ಹೇಳಿದ್ದಾರೆ. ನೀವು ಹೇಳಿದ್ರೆ ನಿಮ್ಗೆ ಅರ್ಥನೇ ಆಗಿಲ್ಲ. ಇವಾಗ ತನಕ ನಾನು ಬಂದಿಲ್ಲ ಆಫೀಸಲ್ಲಿ ಇವತ್ತು ಕೇಳಿಲ್ಲ ಅಂದಿದ್ರೆ ಮಂಡ್ಯ ಒಳಗೆ ಎಲ್ಲಿ ಫ್ರೀ ಮಾಡಿಸ್ಕೊಡ್ತಾ ಇದ್ದೀವಿ ನೀವು ನಮ್ಗೆ?
ಇಲ್ಲ ಸರ್, ಅದು ಲೋಕೇಶ್ ಕಾಂಟ್ರಾಕ್ಟರ್ ಹೋಗಿ ಸ್ಪಾಟ್
ಇವಾಗ ನಿಮ್ಗೆ ಗೊತ್ತೂ ಇಲ್ಲ, ನಿಮ್ಗೂ ಗೊತ್ತಿಲ್ಲ, ನಿಮ್ಗೂ ಗೊತ್ತಿಲ್ಲ.
ಎಸ್ಟಿಮೇಟ್ ಹಾಕಿದ್ದೀರಾ?
ಮೇಲ್ಕೋಟೆ ನಿಮ್ಗೆ ಹೇಳಿಲ್ಲ ನಾನು. ಲಿಸ್ಟ್ ತೆಗ್ದು ನೀವು ಅವ್ರ ಹತ್ರ ಮಾತಾಡಿದೀರಾ?
ಇಲ್ಲ ಸರ್, ನಮ್ಮ ಮೊನ್ನೆಲ್ಲ ನಮ್ಮದು ಫುಲ್.
ಏ- ಈ ಕುಡಿಯೋ ನೀರಿಗಿಂತ ಯಾವ್ದು ಇಂಪಾರ್ಟೆಂಟ್ ಅಲ್ಲ.
ಇಲ್ಲ, ಹಾಕ್ಸ್ಕೊಡ್ತೀವಿ ಬಿಡಿ ಸರ್. ಇವತ್ತು ಅವ್ರಿಗೆ ಹೇಳ್ರಿ ಸರ್, ಎಸ್ಟಿಮೇಷನ್ ಎಸ್ಟಿಮೇಟ್ ಕೊಡೋದಿತ್ತು ಅಂತ.
ಅಷ್ಟ್ ಸತಿ ಅವ್ರಿಗೆ ಹೇಳಿದೀನಿ, ಅವ್ರು ಬನ್ನಿ ಇಬ್ರಿಗೂ ಅಂತ ಹೇಳಿದ್ರೆ ನೀವು ನೀವು ಬರ್ಬೇಕಂತ ಗೊತ್ತಿಲ್ವೇನ್ರಿ? ಇಬ್ರು ಹೋಗ್ಬೇಕಾಗಿತ್ತ ಅಲ್ಲಿಗೆ. ಆಯ್ತು, ಈಗ ರಿಕ್ವೆಸಿಷನ್ ಕೊಟ್ಟಿಲ್ಲ ಅಂತ ಬರ್ತಿದ್ದೀನಿ.
ಬಂದಿದೆ. ರಿಕ್ವೆಷನ್ ಕೊಟ್ಟಿಲ್ಲ ಸರ್, ಬಟ್ ಅದೇ ಅವತ್ತು ತಾವು ಹೇಳಿದ್ರಿಂದ ಮಾಡಿದ್ವಿ ಸರ್. ಅದು ನಾವೇ ನಿನ್ನೆ ವರ್ಕ್ ಆಗಿದೆ ಸರ್.
ಮುಗಿಸಿದೀರಾ? ಸರಿ, ನೆಕ್ಸ್ಟ್ ಹೇಳಿ.
ಸೆನ್ಬಾ ಮತ್ತೆ ಕುಪ್ಪಳ್ಳಿ ವಾಟರ್ ಸಪ್ಲೈ ಇಂಟ್ರಪ್ಷನ್, ಅದು ಯಾವಾಗಲೂ ಇಂಟ್ರಪ್ಷನ್ ಆಗ್ತಾ ಇದೆ ಅಂತ ಅಂದ್ಬಿಟ್ಟು ಹೇಳಿದ್ರು ಸರ್. ಅದು ಸೆನ್ಬಾದವರು ಇವರು ಎಲ್ ಸಿ ತಗೋತಾರೆ, ಮತ್ತೆ ಆ, ಕುಪ್ಪಳ್ಳಿ ಯಾವ ಟೈಮಲ್ಲಿ ರನ್ ಆಗಲ್ಲ.
ನಂಬರ್ ಹೇಳಿ, ಸೊಲ್ಯೂಷನ್ ಹೇಳಿ. ಅದಕ್ಕೆ ನಂಬರ್ ಒನ್ ಪ್ರಯಾರಿಟಿ ಕುಡಿಯೋ ನೀರಿಗೆ, ಮಿಕ್ಕಿದ್ದೆಲ್ಲ ಸೆಕೆಂಡ್.
ಐದು ನೋಡಿ ಲಿಂಗಾಪುರ.
ನಿಮ್ಗಳು ನಿಮ್ಗಳ ಫೋನು ನಿಲ್ಲಿಕ್ಕಿಲ್ಲ. ನಿಮ್ದು ನೀವು ನಿಮ್ ನಿಮ್ಗೆ ಬಯಸ್ಬೇಕಾಯ್ತದೆ, ಎಲ್ಲರೂ ಬಯಸಿದ್ರೆ ಕರೆಕ್ಟ್ ಆಗಿ ಹೇಳಿದ್ರೆ ಸೊಲ್ಯೂಷನ್ ಇದ್ರ ಪ್ರಕಾರ, ಈ ಲೆಕ್ಕಾಚಾರದ ಪ್ರಕಾರ ಟಿ ಸಿಗಳು ಒಂದು ಪ್ರಾಬ್ಲಮ್ ಇರಬಾರ್ದು. I P ಸೆಟ್ಗೆ ಟಿ ಸಿ ಪ್ರಾಬ್ಲಮ್ಮೇ ಇರಂಗಿಲ್ಲ.
ಏನ್ ಸಮಸ್ಯೆ ಐತೆ ಅಂತ ಯಾಕೆ?
ಎಷ್ಟೈತೆ? ನಿಮ್ ನೀವು ಯಾವ ಸೆಕ್ಷನ್? ಹೊನ್ನಂಗಡಿ ಸೆಕ್ಷನ್ ಅಲ್ಲಿ ಎಷ್ಟು ಒಂದು I P ಒಂದು ಟಿ ಸಿ ಅಂದಾಜು?
ಅಂದಾಜು ಒಂದು ಬಂದ್ಬಿಟ್ಟು
ಟಿ ಸಿ ಎಷ್ಟು ಒಂದು ಟಿ ಸಿ?
ಏಳ್ನೂರ
ಒನ್ ಟಿ ಸಿ ಎರಡು ಎರಡು, ಒಂದು ರೆಗ್ಯುಲರ್, ಒಂದು ಆಥರೈಸ್ಡ್, ಒಂದು ಅನ್ಆಥರೈಸ್ಡ್ ಅಂತ ಲೆಕ್ಕ.
ಮುನ್ನೂರ ನಲವತ್ತು ಒಂದು.
ಇಲ್ಲಿ ನಮಗೆ ಪ್ರಾಬ್ಲಮ್ ಯಾವ ಸೇಫ್ಟಿ ಯಾವ ಸೇಫ್ಟಿ ಮೇಡಮ್, ಯಾವ ಸೇಫ್ಟಿ ಎಕ್ವಿಪ್ಮೆಂಟ್ ಕೊಟ್ಟಿಲ್ಲ.
ಇಲ್ಲ, ಕೊಟ್ಟಿದ್ದೀವಿ, ಅದು ಯೂಸ್ ಮಾಡಲ್ಲ. ನಾವು ನಮ್ಮ ಗಮ್ ಬೂಟ್ ಕೊಟ್ಟಿದ್ವಿ, ರೈನ್ ಕೋಟ್ ಕೊಟ್ಟಿದ್ದೀವಿ.
ಯಾರಾದ್ರೂ ಹಾಕೊಂಡಿದ್ರೆ ನೀವ್ ನೋಡ್, ನೀವೇ ಹೇಳೋಣ ಕರೆಕ್ಟ್ ಆಗಿ. ನೀವ್ ಹೇಳಿದ್ರಲ್ಲ, ಯಾರು ಹಾಕಂತಾರೆ, ಹಾಕೊಂಡ್ ಮಾಡ್ದವ್ರು ಯಾರು, ಎಷ್ಟು ಜನ ಇದ್ದಾರೆ?
ಅದಕ್ಕೆ ಕಾರಣ ಹೇಳ್ತಾರೆ ಸರ್, ಈ ಬೇಸಿಗೆ.
ಅಡಿಷನಲ್ I I ಪಿಗೆ ದುಡ್ಡು ಬೇಕು ಅಥವಾ ಅಡಿಷನಲ್ ಇದಕ್ಕೆ ನಾನು ಮಿನಿಸ್ಟರ್ ಹತ್ರ ಹೋಗಿ ಮಾತಾಡಿದಾಗ ಅವ್ರು ಹೇಳಿದ್ರು, ಯಾವುದೇ ಪ್ರಾಬ್ಲಮ್ ಇರಲ್ಲ ಟಿ ಸಿಗಳಿಗೆ, ನಿಮ್ಮ ಹತ್ರ ಇದೆ, ಟಿ ಬ್ಯಾಂಕ್ ಇದೆ ಅಂತ ಹೇಳಿದ್ರು. ಅವ್ರು ಹೇಳಿದ ತಕ್ಷಣ ಅಲ್ಲಿ ತನಕ ನನ್ಗೆ ಗೊತ್ತಿರಲಿಲ್ಲ.
ಪ್ಲೇಸ್ಮೆಂಟ್ಗೆ ಹಂಡ್ರೆಡ್ ಮಾತ್ರ ಪ್ರಾಬ್ಲಮ್ ಇತ್ತು, ಮತ್ತೆ ರಿಸಲ್ಟ್ ಸಾಲ್ವ್ ಆಗಿದೆ.
ಯಾಕೆ ನನಗೆ ಹೇಳಿಲ್ಲ ಯಾರು? ನಿಮ್ ಡಿಪಾರ್ಟ್ಮೆಂಟ್ ನೀವು ಹೇಳಿಲ್ಲ, ನಿಮ್ ಮುಂಚೆ ಇದ್ದವ್ರು ಹೇಳಿಲ್ಲ, ನೀವು ಹೇಳಿಲ್ಲ, ನಿಮ್ ಮುಂಚೆ ಇದ್ದವ್ರು ಹೇಳಿಲ್ಲ. ನನಗೆ ಅಡಿಷನಲ್ ಗ್ರಾಂಟ್ಸ್ ಬೇಕು ಅಂತ.